ನಿಮ್ಮ ಮಕ್ಕಳೆಲ್ಲ ಆರಾಮಿದಾರ?
ಎಲ್ಲಿದ್ದೀರಿ?
ಈಗ ನಿಮಿಷ ನಮ್ಮಲ್ಲಿ ಧರ್ಮಶಾಸ್ತ್ರ ಆಚಾರ
ಆಚಾರ
Raghavendra ಸ್ವಾಮಿಗಳು ಸುಬುಧೇಂದ್ರ ತೀರ್ಥರು ಮಾತಾಡ್ತಾರ.
ಗುತ್ತಲಾಚಾರ ಕೊಡಿ ಕೊಡಿ,
ಗುತ್ತಲಾಚಾರ ಒಂದ್ ನಿಮಿಷ.
ವಿಡಿಯೋನೇ ಮಾಡ್ರಿ, ಮಾತಾಡೋಣ. ಆಚಾರ್ಯ ಆರಾಮಿದ್ದೀರಾ ಆಚಾರ್ಯ?
ವಿಡಿಯೋ ಕಾಲ್ ಮಾಡ್ತೀನಿ.
ನಾರಾಯಣ ನಾರಾಯಣ ನಾರಾಯಣ. ತಮ್ಮ ಆರೋಗ್ಯ ಎಲ್ಲ ಮತ್ತೆ ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು. ಮತ್ತೆ ನಮಗೆ ನಿಮ್ಮಲ್ಲಿ ತುಂಬಾ ಸಲಿಗೆ ನಿಮ್ಗೆ ಗೊತ್ತೇ ಇದೆ, ಖಂಡಿತ ಬರಬೇಕು. ಆಮೇಲೆ ಒಂದ್ ನಿಮಿಷ, ಈಗ ಒಮ್ಮತದಿಂದ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ. ಖಂಡಿತ ಖಂಡಿತ. ನಾವು ಜೊತೆ ನಾವು ಉತ್ತರಾದಿ ಸ್ವಾಮಿಗಳು ಇಲ್ಲೇ ಇದ್ದೀವಿ. ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯ್ತು. ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ, ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದೀವಿ. ಈಗ ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ, ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ, ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಸಾರಾಂಶ.
ಆರಾಮಾಗಿ ಗಿರಿಯಾಚಾರ್ಯ ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ನೀವು ನಿಮ್ಮ ಆರೋಗ್ಯ ಹೇಗಿದೆ? ಓಡಾಡ್ತೀರಲ್ಲ ಈಗ ಚೆನ್ನಾಗಿ?
ಕಾಲು ಒಂದೇ ಅವ್ರಿಗೆ.
ನಿಮ್ಮ ಇಬ್ರು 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 ಸ್ವಾಮಿಗಳು ಒಟ್ಟಿಗೆ ಇದ್ದೇವೆ.
ಅಲ್ಲಲ್ಲ, ಇದೊಂದು ಪರ್ವಕಾಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ವಿಚಾರ ವಿನಿಮಯಗಳೆಲ್ಲ ನಡೀತಾ ಇದೆ. ಒಳ್ಳೆ ಒಂದು
ವಾತಾವರಣ ಏರ್ಪಡತ್ತೆ.
ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸಮಾಜಕ್ಕೆ ಒಳ್ಳೇದಾಗಬೇಕು, ನಮ್ಮ ಧರ್ಮಕ್ಕೆ, ವೈದಿಕ ಧರ್ಮ, ಸನಾತನ ಧರ್ಮಕ್ಕೆ ಎಲ್ಲ ಒಳ್ಳೇದಾಗಲಿ. ನಿಮ್ಮ ಆರೋಗ್ಯಕ್ಕೋಸ್ಕರವೂ ವಿಶೇಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ನಾವೆಲ್ಲ
ಬಹಳ ಸಂತೋಷ, ಬಹಳ.
ಆಯ್ತು ಆಯ್ತು, ಮತ್ತೆ ಮಾತಾಡ್ತೇವೆ. ಆರೋಗ್ಯವಾಗಿದ್ದಾರೆ ಆಚಾರ, ಗುತ್ತಲಾಚಾರ ಆರಾಮಿದ್ದಾರೆ. ಮತ್ತೆ ಮಾತಾಡ್ತೀವಿ. ಸ್ವಾಮಿಗಳು ಸ್ವಲ್ಪ ಅರ್ಜೆಂಟ್ ಆಗಿ ಹೊರಡೋರಿದ್ದಾರೆ, ಮತ್ತೆ ಮಾತಾಡ್ತೀವಿ.